ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಅನಿವಾರ್ಯವಾಗಿ ಸಾವಿನ ಸುದ್ದಿಯ ಮೂಲಕ ಇವತ್ತಿನ ದಿನ ಆರಂಭಿಸಬೇಕಾಗಿದೆ. ಈ ಸುದ್ದಿಯನ್ನ ನಿಮ್ಮ ಮುಂದೆ ಇಡಲೇಬೇಕು. ಬಂಧುಗಳೇ, ಈ ಸುದ್ದಿಯ ನಂತರ ಆದರೂ ಕೂಡ ಒಂದಷ್ಟು ಮಂದಿ ಜಾಗೃತರಾಗ್ಲಿ, ಒಂದಷ್ಟು ಮಂದಿ ಪಾಠ ಕಲೀಲಿ ಅನ್ನೋದು ನನ್ನ ಉದ್ದೇಶ. ಮತ್ತೆ ಮತ್ತೆ ನಾವೆಲ್ಲರೂ ಕೂಡ ಇಂತಹ ತಪ್ಪನ್ನ ಮಾಡ್ತಿದ್ದೀವಿ. ಈ ತಪ್ಪಿನಿಂದಾಗಿ ಎಡವಟ್ಟನ್ನ ಮಾಡ್ಕೊಳ್ತಾನೆ ಇದ್ದೀವಿ. ಬಂಧುಗಳ, ಘಟನೆ ಏನಪ್ಪಾ ಅಂದ್ರೆ ಅತ್ಯಂತ ಭೀಕರವಾದಂಥ ಅಪಘಾತಕ್ಕೆ ನಮ್ಮ ರಾಜ್ಯ ಸಾಕ್ಷಿಯಾಗಿದೆ. ಅದು ಕೂಡ ಸಾಮಾನ್ಯವಾದಂಥ ಅಪಘಾತ ಅಲ್ಲ, ಅತ್ಯಂತ ಭೀಕರವಾದಂಥ ಅಪಘಾತ. ನಿಂತಿದ್ದಂಥ ಲಾರಿಗೆ ಹಿಂಬದಿಯಿಂದ ಹೋಗಿ ಟಿಟಿ ವಾಹನ ಡಿಕ್ಕಿ ಹೊಡೆದಿದೆ. ಡಿಕ್ಕಿ ಹೊಡೆದಂಥ ಫೋರ್ಸ್ಗೆ ಟಿಟಿ ವಾಹನದಲ್ಲಿ ಇದ್ದಂಥ 17 ಮಂದಿಯಲ್ಲಿ 13 ಮಂದಿ ಸ್ಥಳದಲ್ಲೇ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. 13 ಮಂದಿ ಸ್ಪಾಟ್ ಡೆತ್ ಅಂದ್ರೆ ಯೋಚನೆ ಮಾಡಿ, ಯಾವ ಫೋರ್ಸ್ನಲ್ಲಿ ಆ ಟಿಟಿ ವಾಹನ ಲಾರಿಗೆ ಡಿಕ್ಕಿ ಹೊಡೆದಿರಬೇಡ ಅಂತ ಹೇಳಿ. ಇನ್ನುಳಿದಂತ 4 ಮಂದಿಯ ಸ್ಥಿತಿ ಕೂಡ ಅತ್ಯಂತ ಗಂಭೀರವಾಗಿದೆ. ಸದ್ಯಕ್ಕೆ ಏನೂ ಹೇಳೋದಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ವೈದ್ಯರು ಹೇಳ್ತಿದ್ದಾರೆ. ದುರಂತದ ಸಂಗತಿ ಏನಪ್ಪಾ ಅಂದ್ರೆ, ಆ ಟಿಟಿ ವಾಹನ ಇತ್ತಲ್ಲ, ಅದನ್ನ ಪೂಜೆ ಮಾಡಿಸೋದಿಕ್ಕೆ ಅಂತ ಹೇಳಿ ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ರು. ಅವ್ರ ಸಂಬಂಧಿಕರೆಲ್ಲರನ್ನೂ ಕೂಡ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗಿ ವಾಪಸ್ ಬರುವಂತ ಸಂದರ್ಭದಲ್ಲಿ ಈ ಅಪಘಾತ ಆಗಿದೆ. ಸದ್ಯ ಅಪಘಾತಕ್ಕೆ ಸಂಬಂಧಪಟ್ಟ ಹಾಗೆ ಕಾರಣವೂ ಕೂಡ ಗೊತ್ತಾಗ್ತಿದೆ. ಅದು ನಿದ್ದೆ ಮಂಪರು. ನಿದ್ದೆ ಮಂಪರಿನಿಂದಾಗಿ ಇಂಥದ್ದೊಂದು ದುರಂತ ಸಂಭವಿಸಿ ಬಿಟ್ಟಿದೆ. ನಿದ್ದೆ ಮಂಪರಿನಲ್ಲಿ ಇದ್ದಂತಹ ಕಾರಣಕ್ಕಾಗಿ ಡ್ರೈವರ್ ಆಕ್ಸಿಲೇಟರ್ನ ತುಂಬಾ ಫೋರ್ಸ್ ಆಗಿ ಪ್ರೆಸ್ ಮಾಡಿದ್ದಾರೆ. ಜೊತೆಗೆ ಆ ಸ್ಟೇರಿಂಗ್ ಇರುತ್ತಲ್ಲ, ಅದನ್ನ ಇನ್ನೊಂದು ಬದಿಗೆ ಎಳೆದಂತಹ ಕಾರಣಕ್ಕಾಗಿ ಲಾರಿಗೆ ಹೋಗಿ ಡಿಕ್ಕಿ ಹೊಡೆದಿದೆ. ಕಣ್ಣು ಮುಚ್ಚಿ ಬಿಡೋದ್ರಷ್ಟರೊಳಗಾಗಿ ಅಷ್ಟು ಜನ ಪ್ರಾಣವನ್ನು ಕಳ್ಕೊಂಡು ಬಿಟ್ಟಿದ್ದಾರೆ. ಬಂಧುಗಳೇ, ಘಟನೆ ಏನು ಎತ್ತ ಅಂತ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಬೇಕು. ದಯವಿಟ್ಟು ನಿದ್ದೆ ಮಂಪರಿನಲ್ಲಿ ವಾಹನವನ್ನ ಚಲಾಯಿಸೋದಿಕ್ಕೆ ಹೋಗಲೇಬೇಡಿ. ಈ KSRTC ಬಸ್ನವರು, ಪ್ರತಿದಿನ ಲಾರಿಯಲ್ಲಿ ಓಡಾಡುವಂಥವ್ರು, ಇವರೆಲ್ಲರಿಗೂ ಕೂಡ ಪ್ರತಿದಿನ ರಾತ್ರಿ ನಿದ್ದೆ ಬಿಟ್ಟು ಬಿಟ್ಟು ಅಭ್ಯಾಸ ಆಗಿ ಹೋಗಿರುತ್ತೆ. ಅವರ ದಿನಚರಿ ಎಲ್ಲವೂ ಕೂಡ ಬದಲಾಗಿ ಹೋಗಿರುತ್ತೆ. ಅವ್ರಿಗೆ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗೋದಿಲ್ಲ. ಪ್ರತಿ ರಸ್ತೆಯೂ ಕೂಡ ಹೀಗೆ ಸಾಗುತ್ತೆ, ಅದೆಲ್ಲವೂ ಕೂಡ ಗೊತ್ತಿರುತ್ತೆ. ಹೊಸದಾಗಿ ಯಾರಾದ್ರೂ ನಾವು ಹೋಗ್ತಾ ಇದ್ದೀವಿ ಅಂತಾದ್ರೆ ದಯವಿಟ್ಟು ರಾತ್ರಿ ವಾಹನವನ್ನ ಚಲಾಯಿಸೋದಕ್ಕೆ ಹೋಗಬೇಡಿ. ಮತ್ತೆ ಮತ್ತೆ ಇಂತಹ ಅಪಘಾತವನ್ನ ಗಮನಿಸ್ತಾನೆ ಇದ್ದೀವಿ. ಅದರಲ್ಲೂ ಕೂಡ ನಿಮಗೆ ಮಧ್ಯರಾತ್ರಿಯ ಸಂದರ್ಭದಲ್ಲಿ ನಿದ್ದೆ ಎಳೆಯೋದಿಲ್ಲ, ಅಥವಾ 2 ಗಂಟೆ ಆ ಸಂದರ್ಭದಲ್ಲೂ ಕೂಡ ನಿದ್ದೆ ಎಳೆಯೋದಿಲ್ಲ. ಈ 3 ಗಂಟೆಯಿಂದ ಶುರುವಾಗತ್ತೆ ನೋಡಿ ಮುಂಜಾನೆಯ ಸಮಯ. ಆಗ ನಿದ್ದೆ ಯಾವ ಪರಿಯಾಗಿ ಎಳೆಯುತ್ತೆ ಅಂದ್ರೆ, ಸ್ವತಃ ನನಗೂ ಬೇಕಾದಷ್ಟು ಸಂದರ್ಭದಲ್ಲಿ ಅನುಭವ ಆಗಿದೆ. ನಿದ್ದೆ ಯಾವ ಪರಿಯಾಗಿ ಎಳೆಯುತ್ತೆ ಅಂದ್ರೆ ನಮಗೆ ಸ್ಟೇರಿಂಗ್ ನಮ್ಮ ಕಂಟ್ರೋಲ್ನಲ್ಲೇ ಇರೋದಿಲ್ಲ. ಆಗಲೇ ಇಂತಹ ಎಡವಟ್ಟೆಲ್ಲವೂ ಕೂಡ ಆಗೋದು. ಹೀಗಾಗಿ ನಾನು ಈ ಸ್ಟೋರಿಯ ಮೂಲಕ ಮನವಿ ಮಾಡ್ಕೊಳ್ತಿದ್ದೇನೆ, ದಯವಿಟ್ಟು ನಿದ್ದೆ ಮಂಪರಿನಲ್ಲಿ ವಾಹನವನ್ನ ಚಲಾಯಿಸೋದಿಕ್ಕೆ ಹೋಗಬೇಡಿ. ನಿಮ್ಮ ಕುಟುಂಬದಲ್ಲಿ ಯಾರಾದರೂ ನಿದ್ದೆ ಮಂಪರಿನಲ್ಲಿ ಅಥವಾ ರಾತ್ರಿ ವೆಹಿಕಲ್ಸ್ ತೆಗೆದುಕೊಂಡು ಹೋಗ್ತಿದ್ದಾರಂದ್ರೆ ನೀವು ಅವಕಾಶವನ್ನ ಮಾಡಿಕೊಡಬೇಡಿ. ಏನು ಘಟನೆ ಅಂತ ವಿವರಿಸ್ತಾ ಹೋಗ್ತೀನಿ ಕೇಳಿ. ನಮ್ಮೆಲ್ಲರಿಗೂ ಕೂಡ ಹೊಟ್ಟೆ ಉರಿಯುತ್ತೆ, ಎಂಥ ದುರಂತಪ್ಪ ಇದು ಅಂತ ಹೇಳಿ. ಬಂಧುಗಳು, ಅವರೆಲ್ಲರೂ ಕೂಡ ಮೂಲತಃ ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿಯ ಎಮ್ಮೆಹಟ್ಟಿ ಎನ್ನುವಂಥ ಊರಿನವರು. ಬಹುತೇಕ ಅವರೆಲ್ಲರೂ ಕೂಡ ಕೃಷಿಕರು, ಕೃಷಿ ಮಾಡಿಕೊಂಡು ಜೀವನವನ್ನ ಸಾಗಿಸ್ತಾ ಇದ್ದಂಥವ್ರು. ಅಲ್ಲಿ ನಾಗೇಶ್ ಅನ್ನುವಂಥವರ ಕುಟುಂಬ. ನಾಗೇಶ್ ಅನ್ನುವಂಥವ್ರು ಕೃಷಿ ಮಾಡ್ಕೊಂಡಿದ್ದಂಥವ್ರು. ಅವರ ಪತ್ನಿ ವಿಶಾಲಾಕ್ಷಿ ಅಂತ ಆಶಾ ಕಾರ್ಯಕರ್ತೆಯಾಗಿ ಕೆಲಸವನ್ನ ಮಾಡ್ತಾ ಇದ್ರು. ಅವರ ಮಗ ಆದರ್ಶ್ 23ರಿಂದ 24ರ ವಯಸ್ಸಿನ ಆಸುಪಾಸು.
ಆದರ್ಶ ಈ ಹಿಂದೆ ಏನ್ ಮಾಡ್ತಾ ಇದ್ರು, ಬೇರೆ ವಾಹನಗಳಿಗೆ ಡ್ರೈವರ್ ಆಗಿ ಹೋಗ್ತಾ ಇದ್ರು. ಕೊನೆಗೂ ಕಷ್ಟಪಟ್ಟು ದುಡಿದು ನನ್ನ ಕಾಲ್ ಮೇಲೆ ನಾನು ನಿಂತ್ಕೊಳ್ಬೇಕು, ನನ್ನ ಬದುಕಿನಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅಂತ ಹೇಳಿ TT ವಾಹನವನ್ನ ಖರೀದಿ ಮಾಡ್ತಾರೆ. ಎಷ್ಟು ದಿನಗಳ ಹಿಂದೆ? ಬರೀ 1ರಿಂದ 1.5 ತಿಂಗಳ ಹಿಂದಷ್ಟೇ TT ವಾಹನವನ್ನ ಖರೀದಿ ಮಾಡಿದ್ರು. ಮನೆ ಹತ್ರ ಇರುವಂತ ದೇವಸ್ಥಾನದಲ್ಲೂ ಕೂಡ ಪೂಜೆ ಮಾಡಿಸಿದ್ರು. ಅದಾದ ಬಳಿಕ ಅವ್ರ ಕುಟುಂಬಕ್ಕೆ ಅನ್ಸುತ್ತೆ, ಬೇರೆ ಬೇರೆ ದೇವಸ್ಥಾನಗಳಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದ್ಬಿಡ್ಬೇಕು, ಮುಂದೆ ಎಲ್ಲವೂ ಕೂಡ ಒಳ್ಳೆಯದಾಗತ್ತೆ, ಬದುಕು ಪೂರ್ತಿ ಯಶಸ್ಸಿನ ಕಡೆಗೆ ಸಾಗುತ್ತೆ ಅಂತ ಅವರ ನಂಬಿಕೆ ಆಗಿತ್ತು. ಹೀಗಾಗಿ ಈ ಆದರ್ಶ ಕುಟುಂಬದವರು ಏನ್ ಮಾಡ್ತಾರೆ ಅಥವಾ ನಾಗೇಶ್ ಅವರ ಕುಟುಂಬದವರು ಏನ್ ಮಾಡ್ತಾರೆ, ತಮ್ಮ ಸಂಬಂಧಿಕರು ಯಾರಿದ್ದಾರೆ ಅವರೆಲ್ಲರಿಗೂ ಕೂಡ ಬರೋದಕ್ಕೆ ಹೇಳ್ತಾರೆ. ಎಲ್ಲರೂ ಒಟ್ಟಾಗಿ ಹೋಗಿ ದೇವಸ್ಥಾನಗಳಿಗೆ ಭೇಟಿ ಕೊಟ್ಟು ಒಂದಷ್ಟು ದಿನಗಳ ಕಾಲ ಕಾಲ ಕಳೆದು ವಾಪಸ್ ಬರೋಣ ಅಂತ ಹೇಳಿ. ಅದೇ ಪ್ರಕಾರವಾಗಿ ಸೋಮವಾರ 12 ಗಂಟೆಯ ಸುಮಾರಿಗೆ ಶಿವಮೊಗ್ಗದಿಂದ ಹೊರಡ್ತಾರೆ. ಅಲ್ಲಿಂದ ನೇರವಾಗಿ ಮಹಾರಾಷ್ಟ್ರಕ್ಕೆ ಹೋಗ್ತಾರೆ. ಮಹಾರಾಷ್ಟ್ರದ ಲಕ್ಷ್ಮೀ ದೇವಸ್ಥಾನ, ಅದಾದ ನಂತರ ತುಳಜಾ ಭವಾನಿ ದೇವಸ್ಥಾನ, ಅದಾದ ನಂತರ ಚಿಂಚೋಳಿಗೆ ಬರ್ತಾರೆ, ಮಾಯಮ್ಮ ದೇವಸ್ಥಾನ. ಅದರ ನಡುವೆಯೂ ಕೂಡ ಒಂದಷ್ಟು ದೇವಸ್ಥಾನಗಳಿಗೆ ಭೇಟಿ ಕೊಡ್ತಾರೆ. ಅದಾದ ನಂತರ ಬೆಳಗಾವಿಯ ಸವದತ್ತಿ ರೇಣುಕಾ ಯಲ್ಲಮ್ಮ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ರು. ಈ ಮೂಲಕ ಎಲ್ಲಾ ದೇವಸ್ಥಾನಗಳ ದರ್ಶನವನ್ನು ಕೂಡ ಮುಗಿಸ್ಕೊಂಡು ಅದಾದ ಬಳಿಕ ಊರ ಕಡೆಗೆ ಅವರು ಪ್ರಯಾಣವನ್ನ ಮಾಡ್ತಾ ಇದ್ರು. ಅದರ ನಡುವೆಯೂ ಕೂಡ ಯಾವ್ದಾದ್ರು ದೇವಸ್ಥಾನಗಳಿಗೆ ವಿಸಿಟ್ ಮಾಡೋ ಪ್ಲಾನ್ ಇತ್ತು ಏನೋ ಗೊತ್ತಿಲ್ಲ. ಹೀಗೆ ಬೆಳಗ್ಗೆ ಮುಂಚೆ 4 ಗಂಟೆಯ ಸುಮಾರಿಗೆ ಬರ್ತಿರ್ತಾರೆ. ಯಾವ ಭಾಗ ಅಂದ್ರೆ ಈ ಹಾವೇರಿ ಜಿಲ್ಲೆಯ ಬ್ಯಾಡಗಿಯ ಗುಂಡೇನಹಳ್ಳಿ ಕ್ರಾಸ್, ಆ ಭಾಗದವರಿಗೆ ಆ ರಸ್ತೆ ಬಹಳ ಚೆನ್ನಾಗಿ ಗೊತ್ತಿರುತ್ತೆ. ಅದು ಪ್ರಮುಖವಾಗಿ ಪೂನಾ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿ, ಅಲ್ಲಿ ಬರ್ತಿರ್ತಾರೆ. ಬಂಧುಗಳೇ, ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಾವೆಲ್ಲರೂ ಕೂಡ ಗಮನಿಸಬೇಕಾಗಿರುವಂತಹ ಒಂದು ಸಂಗತಿ ಏನಪ್ಪಾ ಅಂದ್ರೆ, ರಸ್ತೆ ಬದಿಯಲ್ಲಿ ದೊಡ್ಡ ದೊಡ್ಡ ಟ್ರಕ್ಗಳು ನಿಂತಿರುತ್ತವೆ. ಡ್ರೈವರ್ ತುಂಬಾ ಟಯರ್ಡ್ ಆದಂತ ಕಾರಣಕ್ಕಾಗಿ ಎಲ್ಲೆಲ್ಲಿ ಅವಕಾಶ ಇರುತ್ತೋ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ನಿಲ್ಸ್ಕೊಂಡಿರ್ತಾರೆ. ಒಂದಷ್ಟು ಮಂದಿ ಏನ್ ಮಾಡ್ತಾರೆ, ಟ್ರಕ್ಕಿಗೆ ಅಂತ ಹೇಳಿ ಸಪರೇಟ್ ಆಗಿ ಅವಕಾಶ ಮಾಡ್ಕೊಟ್ಟಿರ್ತಾರೆ, ಅಲ್ಲಿ ನಿಲ್ಲಿಸ್ತಿರ್ತಾರೆ. ಇನ್ನೊಂದಷ್ಟು ಮಂದಿ ಏನು ಸಮಸ್ಯೆ ಆಗೋದಿಲ್ಲ ಅಂತ ಹೇಳಿ ರಸ್ತೆ ಬದಿಯಲ್ಲೇ ಎಲ್ಲಿ ಜಾಗ ಸಿಗುತ್ತೆ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ನಿಲ್ಲಿಸಿ ಅವರು ಕೂಡ ನಿದ್ರೆಗೆ ಜಾರಿರ್ತಾರೆ, ಅಥವಾ ತಮ್ಮ ದಿನನಿತ್ಯದ ಏನ್ ಕೆಲಸವನ್ನ ಮಾಡಬೇಕು ಅಂತದೆಲ್ಲವನ್ನೂ ಕೂಡ ಮಾಡ್ಕೊಳ್ತಿರ್ತಾರೆ. ಅದೇ ರೀತಿಯಾಗಿ ರಾಷ್ಟ್ರೀಯ ಹೆದ್ದಾರಿಯ ಬದಿಯಲ್ಲಿ ಲಾರಿ ನಿಂತಿರುತ್ತೆ. TT ವಾಹನದಲ್ಲಿ ಇವರೆಲ್ಲರೂ ಕೂಡ ಬರ್ತಿರ್ತಾರೆ. ಆದರ್ಶ ಡ್ರೈವಿಂಗ್ ಮಾಡ್ತಿರ್ತಾರೆ ಆ TT ವಾಹನದ ಮಾಲೀಕ. ಇನ್ನುಳಿದಂಥವರೆಲ್ಲರೂ ಕೂಡ ಆರಾಮಾಗಿ ನಿದ್ರೆ ಮಾಡ್ತಿರ್ತಾರೆ. ಭವಿಷ್ಯದ ಬಗ್ಗೆ ಅದ್ ಏನೇನು ಯೋಚನೆ ಇತ್ತೋ, ಭವಿಷ್ಯದ ಬಗ್ಗೆ ಅದ್ ಏನೇನು ಕನಸುಗಳನ್ನು ಇಟ್ಕೊಂಡು ಕೂತಿದ್ರು ಏನೋ ಗೊತ್ತಿಲ್ಲ. ಹೀಗೆ ಬರ್ತಿದ್ದಂಥ ಸಂದರ್ಭದಲ್ಲಿ ನಿದ್ದೆ ಮಂಪರು ವಿಪರೀತ ನಿದ್ದೆ ಎಳೆದು ಬಿಡುತ್ತೆ. ಸ್ಟೇರಿಂಗ್ ಅನ್ನ ಒಂದು ಕಡೆಗೆ ಎಳೆದು ಬಿಡ್ತಾರೆ, ಲಾರಿ ನಿಂತಿತ್ತಲ್ಲ ಆ ಕಡೆಗೆ ಎಳೆದು ಬಿಡ್ತಾರೆ. ಈ ಅದೇ ಸ್ಟೇರಿಂಗ್ ಎಳೆದಂತ ಸಂದರ್ಭದಲ್ಲಿ ಅದೇ ನಿದ್ದೆ ಮಂಪರಿನಲ್ಲಿ ಆ ಆಕ್ಸಿಲೇಟರ್ ಮೇಲೆ ಕಾಲಿತ್ತಲ್ಲ ಅದನ್ನು ತುಂಬಾ ಫೋರ್ಸ್ ಆಗಿ ಒತ್ತು ಬಿಡ್ತಾರೆ. ಅದು ಯಾವ ಸ್ಪೀಡ್ನಲ್ಲಿ ಬಂದು ಹೊಡೆದಿದ್ದಾರೆ ಅಂದ್ರೆ, ಆ ಲಾರಿಗೆ ಹೊಡೆದಂತ ಫೋರ್ಸ್ಗೆ ಆ TT ವಾಹನದ ಅರ್ಧ ಭಾಗ ಆ ಲಾರಿಯ ಒಳಗಡೆ ಹೊಕ್ಕು ಹೋಗಿಬಿಟ್ಟಿದೆ. ಆ TT ನಜ್ಜು ಗುಜ್ಜಾಗಿಬಿಟ್ಟಿದೆ. ಅದನ್ನ ನೋಡ್ತಾ ಇದ್ರೆ ಆಕ್ಸಿಡೆಂಟ್ನ ಫೋರ್ಸ್ ಹೇಗಿದೆ ಅಥವಾ ಎಷ್ಟು ಭೀಕರ ಅಪಘಾತ ಅನ್ನೋದು ನಮ್ಮೆಲ್ರಿಗೂ ಕೂಡ ಗೊತ್ತಾಗುತ್ತೆ. ಇನ್ನು ಆ ಫೋರ್ಸ್ ಎಷ್ಟರ ಮಟ್ಟಿಗೆ ಇತ್ತು ಅಂದ್ರೆ, ಆ TT ವಾಹನದ ಮುಂಭಾಗದಲ್ಲಿ ಯಾರ್ಯಾರು ಕೂತಿದ್ರು ಹೆಚ್ಚು ಕಡಿಮೆ ಮುಕ್ಕಾಲು ಭಾಗದವರೆಗೆ ಅವರೆಲ್ಲರೂ ಕೂಡ ಸ್ಪಾಟ್ನಲ್ಲೇ ಪ್ರಾಣವನ್ನ ಕಳ್ಕೊಂಡು ಬಿಟ್ಟಿದ್ದಾರೆ. ಅಷ್ಟು ಫೋರ್ಸ್ನಲ್ಲಿ ಬಂದು ಹೊಡೆದು ಬಿಟ್ಟಿದೆ. ಹಿಂದ್ಗಡೆ ಇದ್ದಂತ 4 ಮಂದಿಗೆ ಗಂಭೀರವಾದಂತ ಗಾಯ ಆಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ನೋಡಿ, ದೇವಸ್ಥಾನದ ದರ್ಶನಕ್ಕೆ ಅಂತ ಹೋದಂಥವ್ರು, ಹೊಸ TT ವಾಹನ ಖರೀದಿ ಮಾಡಿದ್ರಲ್ಲ ಅದು ಪೂಜೆಗೆ ಅಂತ ಹೋದಂಥವ್ರು, ಆ ಕುಟುಂಬದವ್ರು ಕರೆದ್ರು ಅಂತ ಹೇಳಿ ಸಂಬಂಧಿಕರೆಲ್ಲರೂ ಕೂಡ ಹೋಗಿದ್ರು. ಇದೀಗ ಎಲ್ಲರೂ ಕೂಡ ಪ್ರಾಣ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಅದರಲ್ಲೂ ಕೂಡ ಆದರ್ಶ ಟಿಟಿ ವಾಹನದ ಮಾಲೀಕ ಇದ್ನಲ್ಲ, ಆದರ್ಶ ಕುಟುಂಬದ 4 ಮಂದಿಯೂ ಕೂಡ ಪ್ರಾಣವನ್ನ ಕಳ್ಕೊಂಡು ಬಿಟ್ಟಿದ್ದಾರೆ. ಕುಟುಂಬಕ್ಕೆ ಕುಟುಂಬವೇ ಇದೀಗ ಜೀವ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗ್ಬಿಟ್ಟಿದೆ. ಜೊತೆಗೆ ಸಂಬಂಧಿಕರು ಕೂಡ ಪ್ರಾಣವನ್ನ ಬಿಟ್ಟಿದ್ದಾರೆ. ಯಾರ್ಯಾರು ಅಂತ ಗಮನಿಸ್ತಾ ಹೋಗೋದಾದ್ರೆ, ಅಂದ್ರೆ ನಿಮ್ಮ ಅಕ್ಕಪಕ್ಕದವರಾದ್ರೆ ನಿಮ್ಮ ಹೆಸರು ಗೊತ್ತಾಗ್ಲಿ ಎನ್ನುವ ಕಾರಣಕ್ಕಾಗಿ ಹೇಳ್ತಾ ಇದ್ದೀನಿ. ಪರಶುರಾಮ್ 45 ವರ್ಷ, ಭಾಗ್ಯ 40 ವರ್ಷ, ನಾಗೇಶ್ 50, ವಿಶಾಲಾಕ್ಷಿ 40, ಅರ್ಪಿತಾ 18. ನೋಡಿ, ಚಿಕ್ಕ ಚಿಕ್ಕ ಹುಡುಗಿಯರೆಲ್ಲ ಪ್ರಾಣ ಕಳ್ಕೊಂಡಿದ್ದಾರೆ. ಸುಭದ್ರಬಾಯಿ 65, ಪುಣ್ಯ 50, ಮಂಜುಳಾಬಾಯಿ 62, ಆದರ್ಶ 23, ಮಾನಸ 24, ರೂಪಾ 40, ಮಂಜುಳಾ 50 ವರ್ಷ. ಇನ್ನೊಬ್ಬರ ಹೆಸರು ಇಲ್ಲಿವರೆಗೂ ಕೂಡ ತಿಳಿದು ಬಂದಿಲ್ಲ. ಈ ರೀತಿಯಾಗಿ 9 ಮಹಿಳೆಯರು ಸೇರಿದಂತೆ ಒಟ್ಟು 13 ಮಂದಿ ಈ ಭೀಕರ ಅಪಘಾತದಲ್ಲಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಆ ಕುಟುಂಬಸ್ಥರ ರೋದನೆ ಆಕ್ರಂದನವಂತೂ ಮುಗಿಲು ಮುಟ್ಟುಬಿಟ್ಟಿದೆ. ಇಡೀ ಊರಿಗೂರೇ ಇದೀಗ ಶಾಕ್ ಆಗ್ಬಿಟ್ಟಿದೆ. ಭದ್ರಾವತಿಯ ಎಮ್ಮೆಹಟ್ಟಿ ಗ್ರಾಮದವರು ಅವರೆಲ್ಲರೂ ಕೂಡ ಇವರು ವಾಪಸ್ ಬರ್ತಾರೆ ಅಂತ ಕಾಯ್ತಾ ಇದ್ರು, ಅಕ್ಕಪಕ್ಕದ ಮನೆಯವರೆಲ್ಲರೂ ಕೂಡ. ಆದ್ರೆ ಅವರೆಲ್ಲರೂ ಕೂಡ ಇದೀಗ ಪ್ರಾಣ ಕಳ್ಕೊಳ್ಳುವ ಪರಿಸ್ಥಿತಿ ಎದುರಾಗಿದೆ. ಇನ್ನು ಆ 4 ಜನರ ಸ್ಥಿತಿ ತುಂಬಾ ಗಂಭೀರ ಅಂತ ಡಾಕ್ಟರ್ ಹೇಳ್ತಿದ್ದಾರೆ. ಸದ್ಯಕ್ಕೆ ಏನು ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳಿ. ಹೀಗಾಗಿ ಸಾವಿನ ಸಂಖ್ಯೆ ಇನ್ನಷ್ಟು ಜಾಸ್ತಿ ಆಗಬಹುದು ಅಂತಲೂ ಕೂಡ ಹೇಳಲಾಗ್ತಾ ಇದೆ. ಇನ್ನು ರಕ್ಷಣೆಗೆ ಬಂದಂತಹ ಸ್ಥಳೀಯರು, ಅಂದ್ರೆ ಆ ದೇಹವನ್ನು ಹೊರತೆಗೆಯೋದಕ್ಕೆ ಅಗ್ನಿಶಾಮಕ ದಳದ ಸಿಬ್ಬಂದಿ, ಪೊಲೀಸರು ಅವರೇ ಶಾಕ್ ಆಗ್ಬಿಟ್ಟಿದ್ದಾರೆ. ಯಾಕಂದ್ರೆ ಒಂದೊಂದು ದೇಹ ನೋಡಿದ್ರೆ ಕಂಪ್ಲೀಟ್ ನಜ್ಜುಗುಜ್ಜಾಗಿ ಹೋಗಿಬಿಟ್ಟಿದೆ. ಅಷ್ಟು ಫೋರ್ಸ್ ಆಗಿ ಆಕ್ಸಿಲೇಟರ್ನ ಡ್ರೈವರ್ ಒತ್ತು ಬಿಟ್ಟಿದ್ದಾರೆ. ಅದಕ್ಕೆ ಕಾರಣ ನಿದ್ದೆ ಮಂಪರು. ಈ ಕಾರಣಕ್ಕಾಗಿ ಮತ್ತೆ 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 ಹೇಳ್ತಾ ಇದ್ದೀನಿ, ನಿದ್ದೆ ಮಂಪರ್ನಲ್ಲಿ ಡ್ರೈವಿಂಗ್ ಮಾಡೋದಕ್ಕೆ ಹೋಗಬೇಡಿ. ರಾತ್ರಿ ಅಪ್ಪಿ ತಪ್ಪಿಯು ವೆಹಿಕಲ್ಸ್ ಅನ್ನ ತೆಗೆಯೋದಕ್ಕೆ ಹೋಗಬೇಡಿ. ಎಂತೆಂಥವ್ರನ್ನೆಲ್ಲ ಕಳ್ಕೊಂಡಿದ್ವಿ ರೀ ಈ ರೀತಿ ರಾತ್ರಿ ಪ್ರಯಾಣ ಮಾಡೋದ್ರಿಂದ. ಶಂಕರ್ನಾಗಂತ ಮೇರು ನಟ, ಈ ಉದಾಹರಣೆ ಕೊಡ್ತಾ ಹೋದ್ರೆ ನಮಗೆ ಬೇಕಾದಷ್ಟು ಸಿಗ್ತಾ ಹೋಗುತ್ತೆ. ಹೆಚ್ಚು ಕಡಿಮೆ ಇದೇ ರೀತಿಯಲ್ಲಿ ಅವರು ಕೂಡ ಅಪಘಾತ ಆಗಿತ್ತು, ಇಲ್ಲೂ ಕೂಡ ಅದೇ ರೀತಿಯಲ್ಲಿ ಅಪಘಾತ ಆಗಿ ಹೋಗಿದೆ. ಅದರಲ್ಲೂ ಕೂಡ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಅಕ್ಕಪಕ್ಕದ ಲಾರಿ ನಿಂತಿರುತ್ತೆ, ನಮ್ಮ ಗಮನಕ್ಕೆ ತಕ್ಷಣಕ್ಕೆ ಬರೋದಿಲ್ಲ. ಈ ಕಾರಣಕ್ಕಾಗಿ ಹೇಳ್ತಿರೋದು, ಹೈವೇಲಿದ್ದೀವಿ ಏನೂ ಆಗೋದಿಲ್ಲ ಅಂತ ಹೇಳಿ ನಿದ್ದೆ ಮಂಪನಲ್ಲಿ ವೆಹಿಕಲ್ಸ್ ಅನ್ನ ಓಡಿಸೋದಕ್ಕೆ ಹೋಗಬೇಡಿ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.
ಸೊ ಇವತ್ತು ಬೆಳಗ್ಗೆ ಒಂದು ಭಯಾವಹ ದುರ್ಘಟನೆ ಹೈವೇದಲ್ಲಿ ಆಗಿದೆ. ಇದು ಒಂದು ಫ್ಯಾಮಿಲಿ ಅವರು, ಇದು ಚಿಂಚೋಲಿ ಮ್ಯಾಮ ದೇವಸ್ಥಾನ ಇಂದ ಅವನ ಊರು ಎಮ್ಮೆ ಹತ್ತಿ ವಿಲೇಜ್, ಶಿವಮೊಗ್ಗ ಡಿಸ್ಟ್ರಿಕ್ಟಲ್ಲಿ ಇದೆ. ಅಲ್ಲಿ ಹೋದಾಗ ಒಂದು ರೋಡ್ ಸೈಡಲ್ಲಿ ಒಂದು ಲಾರಿ ನಿಲ್ಲಿಸಿದರು. ಸೊ ಹಿಂದೆಯಿಂದ ಹೊಡೆದರು. ಇದು ಫುಲ್ ಸ್ಪೀಡಲ್ಲಿ ಇದ್ದರು. ಮತ್ತು ಇದು ಟೋಟಲ್ ಒಳಗಡೆ 15 ಜನ ಇದ್ದರು. 13 ಜನಕ್ಕೆ ಡೆತ್ ಆಗಿದೆ. 2 ಜನ ಕಂಡೀಷನ್ ಸೀರಿಯಸ್ ಇದೆ, ಈಗ ಹಾಸ್ಪಿಟಲಲ್ಲಿ ಶಿಫ್ಟ್ ಮಾಡಿದೆ. ಇದು ಸತ್ತಾಗಿದ್ರು. ಇದು 2 ಜನ ಮಕ್ಕಳು, ಸಣ್ಣ ಮಕ್ಕಳು ಇದ್ದಾರೆ. ಇದು 3-4 ವರ್ಷ ಏಜ್ ಇದೆ. 2 ಮೇಲ್ ಮೆಂಬರ್ಸ್ ಇದ್ದಾರೆ ಮತ್ತು 7 ಮೆಂಬರ್ಸ್ ಇದು ಮಹಿಳೆಯವರು ಇದ್ದಾರೆ. ಹಾಸ್ಪಿಟಲಲ್ಲಿ ಕೂಡ 2 ಜನ, ಒಂದು ಅಜ್ಜಿ ಮತ್ತು ಒಂದು 17 ಇಯರ್ಸ್ ಗರ್ಲ್ ಅವರು ಅಡ್ಮಿಟ್ ಇದ್ದಾರೆ. ಅವನ ಕಂಡೀಷನ್ ಸ್ವಲ್ಪ ಸೀರಿಯಸ್ ಇದೆ.
ಇನ್ಸಿಡೆಂಟ್ ಪ್ರಮುಖ ಕಾರಣ ಏನು? ಮೇಜರ್
ಇದು ಪ್ರಮುಖ ಕಾರಣ ಬಗ್ಗೆ ಇನ್ವೆಸ್ಟಿಗೇಷನಲ್ಲಿ ಬರುತ್ತೆ. ಈಗ ಅವರು ಸ್ಟೇಟ್ಮೆಂಟ್ ಕೂಡ ತಗೊಳ್ತೇವೆ. ಬಟ್ ಇದು ಆಕ್ಸಿಡೆಂಟ್ ಇದು ಸ್ಪಾಟಲ್ಲಿ ನೋಡಿದೆ, ಇದು ಮತ್ತು ಇದು ಕ್ಲೀನರ್ ಇಂದ ಕೂಡ ಮಾತಾಡಿದೆ. ಸೊ ಅವನ ಪ್ರಕಾರ ಇವರು ಹಿಂದೆಯಿಂದ ಸ್ವಲ್ಪ ಸ್ಪೀಡ್ ಜಾಸ್ತಿ ಇದ್ದರು ಮತ್ತು ಸ್ವಲ್ಪ ರ್ಯಾಶ್ ಡ್ರೈವಿಂಗ್ ಕಂಪ್ಲೇಂಟ್.
ಎಲ್ಲಿಗೆ ಹೋಗಿ ಬಂದಿದ್ದರು ಸರ್?
ಇವರು ಚಿಂಚೋಲಿ ಅಲ್ಲಿ ಮಯಮ್ಮ ದೇವಸ್ಥಾನ ಇದೆ, ಅಲ್ಲಿಂದ ದರ್ಶನ ವರ್ಶನ ಮಾಡಿ ವಾಪಸ್ ಊರಿಗೆ ಹೋದಾಗ ಇದು ಈ ಘಟನೆ.
ಪ್ಲೇಸ್?
ಇದು ಗುಡ್ಡನಹಳ್ಳಿ ಕ್ರಾಸ್ ಇದೆ, ಇದು ಬ್ಯಾಡಗಿ ತಾಲೂಕಲ್ಲಿ ಬರುತ್ತೆ. Okay, thank you.
ಹೆಚ್ಚಿನ ಮಾಹಿತಿ?
ಹೆಚ್ಚಿನ ಮಾಹಿತಿ ಈಗ ಹಾಸ್ಪಿಟಲಲ್ಲಿ ಹೋಗ್ತೀವಿ. ಅಲ್ಲಿ ಎರಡು ಜನ ಅಡ್ಮಿಟ್ ಇದ್ದಾರೆ. ಎರಡು ಜನಕ್ಕೆ ಕಂಡೀಷನ್ ನೋಡಿ ಮತ್ತು ಇದು ಮೋಸ್ಟ್ ಪ್ರಾಬ್ಲಿ ಇದು ಈವ್ನಿಂಗ್ ತನಕ ನೆಕ್ಸ್ಟ್ ಏನು ಫರ್ದರ್ ಏನು ಡೆವಲಪ್ಮೆಂಟ್ ಇದೆ ಆ ಬಗ್ಗೆ ಅಪ್ಡೇಟ್ ಮಾಡ್ತೀವಿ. Thank you.